ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರಿನಲ್ಲಿ ಬಿಜೆಪಿ ಮುಖಂಡ ಹಾಗೂ ಸಮಾಜ ಸೇವಕ, ಏನೇ ಕಾರ್ಯಕ್ರಮ ಮಾಡಿದರೂ ವಿಶೇಷವಾಗಿ ಅರ್ಥಪೂರ್ಣವಾಗಿ ಮಾಡುವ ಧೀಮಂತ ನಾಯಕ ಬೇಗೂರು ಒಕ್ಕಲಿಗರ ಸಂಘದಿಂದ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಲೋಕೇಶ್ ರೆಡ್ಡಿರವರ ನೇತೃತ್ವದಲ್ಲಿ ಏರ್ಪಡಿಸಿದರು. ಜನಪ್ರಿಯ ಶಾಸಕ ಕೃಷ್ಣಪ್ಪರವರ ಸಹಕಾರದಿಂದ ಕೆಂಪೇಗೌಡ ಜಯಂತಿ ಬಹಳ ಅದ್ದೂರಿಯಾಗಿ ಆಚರಿಸಲಾಯಿತು. ಸಮಾಜದ ಸ್ವಾಮೀಜಿಗಳು, ಮುಖಂಡರು, ಸಮಾಜದ ಬಂಧುಗಳು ಸಾವಿರಾರು ಜನಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಗೌರವಧನ ಹಾಗೂ ಗೌರವ ಸನ್ಮಾನ ಮಾಡಿದರು.
ಸಾಮಂತರಾಜರಾಗಿ ಅಂತ ನೋಡ್ತೀವಿ. ಶೇಖ್ ಮಸ್ತಾನ್ ಅಂತ ನೀವು ನೆಕ್ಸ್ಟ್ ಕೆಂಪೇಗೌಡ ಜಯಂತಿ ಮಾಡಿದ್ರೆ ಅವ್ರನ್ನ ಕರೆದು ಸನ್ಮಾನ ಮಾಡಿ. ಕೆಂಪೇಗೌಡರನ್ನ ಇಡೀ ದೇಶಕ್ಕೆ ಬಹಳ ದೊಡ್ಡದಾಗಿ ತೋರಿಸಿಕೊಟ್ಟಂತವ್ರು ಶೇಖ್ ಮಸ್ತಾನ್, ಒಬ್ಬ ಮುಸಲ್ಮಾನ್. ಅವ್ರು ಹೇಳ್ತಾರೆ, ಕೆಂಪೇಗೌಡರು ಸಾಮಂತರಾಗಿ ಉಳಿದದ್ದು ಕೇವಲ ಮಾಡಿದ್ದಾವೆ. ಆ ಕಾರಣದಿಂದಾಗಿ ಎಲ್ಲಿ ಬೋರ್ ಹಾಕಿದ್ರು ನೀರಿಲ್ಲ, ನೀರನ್ನ ಹಿಡಿದಿಟ್ಕೊಳ್ಳುವಂತ ಕೆರೆಕಟ್ಟೆಗಳಿಲ್ಲ. ದೂರದೃಷ್ಟಿ ಬಹಳ ಮುಖ್ಯ. ಇವತ್ತಿನ ರಾಜಕೀಯ
ಯಾರ್ಯಾರು ಪ್ರತಿಭಾ ಪುರಸ್ಕಾರಕ್ಕೆ? Varsha K P, Prithvi C, Bharat B, Isha C, Gowda, Neha C, Lavanya J.
ನೇತೃತ್ವದಲ್ಲಿ ಇವತ್ತು ನಾಡಪ್ರಭು, ಧರ್ಮಪ್ರಭು, ಗೌಡ ಸಾಮ್ರಾಜ್ಯದ ಪ್ರಥಮ ಮಹಾರಾಜ ಕೆಂಪೇಗೌಡರ ಜಯಂತಿಯನ್ನು ಆಚರಣೆ ಮಾಡೋದ್ರ ಜೊತೆಗೆ ನಾಡಿನಲ್ಲಿ ಬಹಳ ದೊಡ್ಡ ಸಾಧನೆ ಮಾಡಿದಂಥ ಸಾಧಕರು, I A S ಅಧಿಕಾರಿಗಳು, ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥ ಸಾಧಕರನ್ನ ಇವತ್ತು ಕರೆಸಿ ಗೌರವಿಸುವಂಥ ಒಂದು ಅಪರೂಪದ ಕಾರ್ಯಕ್ರಮವನ್ನು ನಮ್ಮ ಅಧ್ಯಕ್ಷರಾದಂಥ ಲೋಕೇಶ್ ಮತ್ತು ಅವರ ಸ್ನೇಹ ಬಳಗ ಬಹಳ ದೊಡ್ಡದಿದೆ. ಯುವಕರ ಬಳಗ ಕೂಡ ಬಹಳ ದೊಡ್ಡದಿದೆ. ನಮ್ಮೆಲ್ಲರನ್ನು ಕೂಡ ಅಲ್ಲಿಂದ ಸ್ವಾಗತ ಮಾಡ್ಕೊಂಡು ಬಂದರು. ಬಹಳ ಉತ್ಸಾಹದಿಂದ ತಾಯಂದರು ಎಲ್ಲರೂ ಕೂಡ ಜೊತೆಗೂಡಿ ಈ ಕೆಂಪೇಗೌಡರ ಜಯಂತಿಯನ್ನ ಆಚರಣೆ ಮಾಡ್ತಾ ಇರೋದನ್ನ ನೋಡಿದಾಗ ನಮಗಂತೂ ಬಹಳ ಸಂತೋಷ ಆಗ್ತದೆ. ನಾನು ಈಗ ತಾನೇ ಹೇಳಿದೆ, ನಾವು ಕೆಂಪೇಗೌಡರ ಕೊಡುಗೆ ಹ್ಮ್ ಬಹಳ ದೊಡ್ಡದಿದೆ ಈ ನಾಡಿಗೆ. ಅವರನ್ನ ಮತ್ತೆ ಮತ್ತೆ ನೆನಪಿಸುವಂತ, ಗುರುತಿಸುವಂತ ಕೆಲಸವನ್ನ ವ್ಯವಸ್ಥೆಗಳು ಈಗಾಗಲೇ ಮಾಡಿದಾವೆ. ಇನ್ನು ಒಂದಷ್ಟು ಬಾಕಿ ಇರುವಂತ ಕೆಲಸಗಳನ್ನ ಮಾಡಬೇಕು ಅನ್ನುವಂಥದ್ದು.
ಕೆಂಪೇಗೌಡರ ಪಠ್ಯವನ್ನು ಎಲ್ಲ ಹಂತದಲ್ಲೂ ಕೂಡ, ಅಂದರೆ ಕೆ ಜಿಯಿಂದ ಹಿಡಿದು ಪಿ ಜಿಯವರೆಗೆ ಅವರ ಪಠ್ಯವನ್ನು ಇಡಬೇಕು ಅನ್ನುವಂಥದ್ದು, ಮೆಟ್ರೋ ಕೆಂಪೇಗೌಡರ ಹೆಸರನ್ನು ಇಡಬೇಕು ಅನ್ನುವಂಥದ್ದು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನು, ಯೋಜನೆಗಳನ್ನು ಕೆಂಪೇಗೌಡರ ಹೆಸರಿನಲ್ಲಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ. ಅದನ್ನು ಸರ್ಕಾರ ಹಾಗೆ ಮಾಡಲಿ. ಇವತ್ತೆಲ್ಲ ಪ್ರತಿಭಾನ್ವಿತ ತೊಂಬತ್ತು ತೊಂಬತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಗಳಿಸಿರುವಂಥ ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಮಾಡುವಂಥ ಕಾರ್ಯಕ್ರಮವನ್ನು ನಮ್ಮ ಸಂಘ ಏರ್ಪಾಟು ಮಾಡಿದೆ. ನಾನು ಅದನ್ನೇ ಒಳಗೆ ಹೇಳ್ತಾ ಇದ್ದೆ, ಇವತ್ತಿನ ವಿದ್ಯೆ ಮೆಟೀರಿಯಲಿಸ್ಟಿಕ್ ಎಜುಕೇಷನ್ ನಾವು ಕೊಡ್ತಾ ಇದ್ದೀವಿ. ಅಂದರೆ ದ್ರವ್ಯ ಸಂಗ್ರಹ ವಿದ್ಯೆ ಆಗಿದೆ ಇವತ್ತು. ಅಂದರೆ ಬರೀ ದುಡ್ಡನ್ನು ಸಂಪಾದನೆ ಮಾಡುವಂಥ ವಿದ್ಯೆಯನ್ನು ನಾವು ಕೊಡ್ತಾ ಇದ್ದೀವಿ. ಅವ್ರಿಗೆಲ್ಲೋ ಒಂದು ಕಡೆ ನಾವು ತಂದೆ ತಾಯಿಗಳನ್ನ ಪ್ರೀತಿಸುವಂಥ, ಈ ದೇಶವನ್ನು ಪ್ರೀತಿಸುವಂಥ, ಈ ದೇಶದ ಹಿರಿಮೆಗಳನ್ನ ಹೇಳ್ಕೊಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ ಶಿಕ್ಷಣ ಸಂಸ್ಥೆಗಳಾಗಲಿ ಮತ್ತು ತಂದೆ ತಾಯಿಗಳಾಗಲಿ. ಹಾಗೆ ಅಂಥ ಶಿಕ್ಷಣಕ್ಕೆ ನಾವು ಒತ್ತು ಕೊಡಬೇಕಾಗ್ತದೆ. ಮತ್ತು
ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ವ್ಯಕ್ತಿಯಾಗಿ ನಮ್ಮ ಸ್ವಾಮೀಜಿಗಳಾದಂಥ ಶ್ರೀ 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 ನಂಜಾವಧೂತ ಸ್ವಾಮೀಜಿಗಳು ಆಗಮಿಸಿ ಅವರನ್ನು ಬೇಗೂರಿನ ಮುಖ್ಯ ರಸ್ತೆಯಲ್ಲಿ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಬೆಳ್ಳಿ ಬೆಳ್ಳಿ ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಅವರಿಗೆ ಪೂರ್ಣಕುಂಭ ಹಾಗೂ ಬೈಕ್ ರ್ಯಾಲಿ, ನಮ್ಮ ಯುವಕರ ತಂಡದ ಬೈಕ್ ರ್ಯಾಲಿ ಮತ್ತು ವಾದ್ಯಗಳ ಮುಖಾಂತರ ಅವರನ್ನು ವೇದಿಕೆ ಕರ್ಕೊಂಬಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮತ್ತು ಅವರ ಮಾರ್ಗದರ್ಶನದಲ್ಲಿ ಈ ದಿನ ನಮ್ಮ ಕ್ಷೇತ್ರದ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಿ ಎನ್ ಮಂಜುನಾಥ್ ಅವರ ಅನುಪಸ್ಥಿತಿಯಲ್ಲಿ ಹಾಗೂ ಈ ಭಾಗದ ಜನಪ್ರಿಯ ಶಾಸಕರಾದ ಎಂ ಕೃಷ್ಣಪ್ಪನವರ ಪತ್ನಿ ಅವರ ಸಮ್ಮುಖದಲ್ಲಿ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದು ಹಲವಾರು ಕಲಾ ತಂಡಗಳೊಂದಿಗೆ ಹಾಗೂ ಈ ದಿನ ನಮ್ಮ ಒಕ್ಕಲಿಗ ಸಂಘ, ರಾಜ್ಯ ಒಕ್ಕಲಿಗ ಸಂಘದ ಡಾಕ್ಟರ್ ಆಂಜನಪ್ಪನವರು ಹಾಗೂ ಈ ಭಾಗದ ಎಮ್ ಎಲ್ ಸಿ ಆದಂಥ ರಾಮೋಜಿಗೌಡರವರು ಹಾಗೂ ನಮ್ಮ ಪಕ್ಕದ ಕ್ಷೇತ್ರದ ಶಾಸಕರಾದಂಥ ಶರತ್ ಬಚ್ಚೇಗೌಡರವರು ಹಾಗೂ ಇನ್ನಿತರ ಹಲವಾರು ಗಣ್ಯರು ಈ ಒಂದು ವೇದಿಕೆಯಲ್ಲಿ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ನಮ್ಮ ಬೇಗೂರು ಒಕ್ಕಲಿಗ ಸಂಘ ವರ್ಷ ವರ್ಷವೂ ಇಡೀ ರಾಜ್ಯದಲ್ಲೇ ಪ್ರತಿಭಾವಂತ ಉತ್ತಮ ಸೇವೆ ಸಲ್ಲಿಸಿದಂಥ ಶಿಕ್ಷಣ ಆಗ್ಬೋದು, ಆರೋಗ್ಯ ಆಗ್ಬೋದು, ಸಮಾಜ ಸೇವೆ ಆಗ್ಬೋದು, ಅದರಲ್ಲಿ ನುರಿತ ಮತ್ತು ಒಂದು ಒಳ್ಳೆಯ ವ್ಯಕ್ತಿಗಳನ್ನು ಗುರುತು ಗುರುತಿಸಿ ಈ ಒಂದು ವೇದಿಕೆಯಲ್ಲಿ ಬೇಗೂರು ಒಕ್ಕಲಿಗ ಸಂಘದ ಕೆಂಪೇಗೌಡ ಪ್ರಶಸ್ತಿಯನ್ನು ನೀಡಿ ಅವರನ್ನೆಲ್ಲ ಗೌರವ ಸನ್ಮಾನಿಸಿದೆ. ಹಾಗೂ ವಿಶೇಷವಾಗಿ ನಮ್ಮ ಜನಾಂಗದ ಮಕ್ಕಳು ಏನು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಅದರಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ ಎಲ್ಲ ನಮ್ಮ ಕುಲ ಬಾಂಧವರ ಮಕ್ಕಳಿಗೂ ಈ ಒಂದು ವೇದಿಕೆಯಲ್ಲಿ ಇವತ್ತು ಅವರನ್ನೆಲ್ಲ ಪ್ರತಿಭಾ ಪುರಸ್ಕಾರ ಕೊಟ್ಟು ಅವರನ್ನು ಸನ್ಮಾನಿಸಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಡಾಕ್ಟರ್ ಡಾಕ್ಟರ್ಗಳನ್ನ ಮತ್ತು I A S ಮತ್ತು I P S ಮಾಡಿದಂಥ ವ್ಯಕ್ತಿಗಳನ್ನು ಕರೆದು ಆ ಮಕ್ಕಳಿಗೆಲ್ಲರಿಗೂ ಒಳ್ಳೆಯ ಹಿತವಚನಗಳನ್ನು ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಶೋಭೆ ತಂದಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹಗಲಿರುಳು ದುಡಿದಂಥ ನನ್ನ ಸಹಪಾಠಿಗಳು ಮತ್ತು ಎಲ್ಲ ವ್ಯವಸ್ಥಿತವಾಗಿ ಕೆಲಸ ಮಾಡಿಕೊಟ್ಟಂಥ ಎಲ್ಲರಿಗೂ ನಾನು ಅನಂತ ಅನಂತ ವಂದನೆಗಳನ್ನು ತಿಳಿಸೋಕ್ಕೆ ಇಚ್ಛೆ ಪಡ್ತೇನೆ. ನಮಸ್ಕಾರ.
ಸರ್, ಈ ಭಾಗದಲ್ಲಿ ಲೋಕೇಶ್ ಅವರು ಯಾವುದೋ ಒಂದು ಕಾರ್ಯಕ್ರಮ ಮಾಡಿದ್ರು ವಿಜೃಂಭಣೆಯಿಂದ ಒಂದು ಆಚರಿಸ ಅರ್ಥಪೂರ್ಣವಾಗಿ ಆಚರಿಸ್ತಾರೆ ಅದರಲ್ಲಿ. ಈಗ ಒಂದು ಕಾರ್ಯಕ್ರಮ ಮಾಡಿದ್ರೆ ಸಾವಿರಾರು ಜನ ವಾಲಂಟಿಯರ್ ಬರ್ತಾರೆ, ಕಾರಣ ಏನು ಸರ್ ಅದು?
ಆ, ಅದರ ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದಕ್ಕೆ ಯಾವತ್ತೂ ಅಷ್ಟೇ, ಯಾರನ್ನ ಒಳ್ಳೆ ಕೆಲಸ ಮಾಡಿದ್ರೆ ಅದಕ್ಕೆ ಎಲ್ಲರ ಸಂಪೂರ್ಣ ಬೆಂಬಲ ಇರುತ್ತೆ ಅನ್ನೋದಕ್ಕೆ ಇದೊಂದು ಕಾರಣ ಅನಿಸುತ್ತೆ.
ಸಂಘದಿಂದ ಕೆಂಪೇಗೌಡರ ಜಯಂತಿ ಒಂಬತ್ತನೇ ವಾರ್ಷಿಕೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಈ ದಿನ ಒಂದು ಅದ್ಭುತವಾಗಿ ಈ ಸಮಾರಂಭವನ್ನು ಆಚರಿಸಿ ನಮ್ಮ ಪೂಜ್ಯ ಗುರುಗಳಾದಂಥ ನಂಜಾವಧೂತ ಸ್ವಾಮೀಜಿ ಹಾಗೂ ನಮ್ಮ ಎಂ ಪಿ ಅವರಾದ ಸಿ ಎನ್ ಮಂಜುನಾಥ್ ಹಾಗೂ ನಮ್ಮ ಶಾಸಕರಾದಂಥ ಎಮ್ ಎಲ್ ಎ ಕೃಷ್ಣಪ್ಪ ಅವರ ಇದರಿಂದ ನಾವಿವತ್ತು ಕೆಂಪೇಗೌಡ ಜಯಂತಿಯನ್ನು ಆಚರಿಸಿದ್ದೀವಿ. ಇಲ್ಲಿ ಬಂದಂಥ ಎಲ್ಲ ಜನರಿಗೂ ದೇವರು ಒಳ್ಳೆಯದು, ಆರೋಗ್ಯ, ಆಯುಷ್ಯ ಕೊಡಲಿ ಅಂತ ಕೇಳ್ಕೊತೀವಿ. ಹಾಗೂ ಈ ದಿನ ಇಲ್ಲಿ ಊಟದ ವ್ಯವಸ್ಥೆಯನ್ನು ನಮ್ಮ ಶಾಸಕರಾದ ಕೃಷ್ಣಪ್ಪ ಅವರೇ ಮಾಡಿಕೊಟ್ಟಿರ್ತಾರೆ. ಅವರಿಗೂ ದೇವರು ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಓಕೆ.
ಸಂಜನಾ. ಇವತ್ತು ಬೇಗೂರಿನಲ್ಲಿ ಒಕ್ಕಲಿಗರ ಸಂಘದಿಂದ ಕೆಂಪೇಗೌಡ ಜಯಂತಿ ಮಾಡಿದರು. ಅದರಲ್ಲಿ ಟೆಂತ್ ಮತ್ತು ಪಿ ಯು ಸಿಯಲ್ಲಿ ಹೆಚ್ಚಿನ ಅಂಕ ಪಡೆದವರಿಗೆ ಸನ್ಮಾನ ಮಾಡಿದರು. ನನಗೂ ಸನ್ಮಾನ ಆಗಿತ್ತು. ಇದೇ ಥರ ಪ್ರತಿ ವರ್ಷ ಒಕ್ಕಲಿಗ ಸಂಘದವರು ಆ, ಸನ್ಮಾನ ಮಾಡ್ತಿದ್ರೆ ಸ್ಟೂಡೆಂಟ್ಸ್ಗೂ ಎನ್ಕರೇಜ್ಮೆಂಟ್ ಬರುತ್ತೆ ಓದಬೇಕು ಅಂತ. ಫಸ್ಟ್ಲಿ ನಾನು ನಮ್ಮ ಅಪ್ಪ ಅಮ್ಮಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಸೆಕೆಂಡ್ಲಿ ನನ್ನ ಟೀಚರ್ಸ್ಗೆ ಇಷ್ಟ thank you ಹೇಳೋಕೆ ಇಷ್ಟಪಡ್ತೀನಿ. ಕೊನೆಯದಾಗಿ ಇವತ್ತು ಫಂಕ್ಷನ್ ನಡೆಸಿಕೊಟ್ಟವರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.